ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಅಂತ ಹೇಳ್ತಾ ಎಲ್ಲರೂ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಷಯ ಏನಂತ ಅಂದರೆ, ಹದಿನಾರನೇ ಕಂತಿನ ಹಣ ಶುಕ್ರವಾರನೇ ಬರಬೇಕಿತ್ತು, ಬರಲಿಲ್ಲ. ಶನಿವಾರ ಹಾಕ್ತೀನಿ ಅಂದರು ಹಾಕಲಿಲ್ಲ, ಸೋಮವಾರ ಹಾಕ್ತೀವಿ ಅಂದರು ಪಕ್ಕ ಹಾಕಲಿಲ್ಲ, ನಿನ್ನೆ ಹಾಕ್ತೀವಿ ಅಂದರು ಮಂಗಳವಾರ ಹಾಕಲಿಲ್ಲ, ಇವತ್ತು ಬರುತ್ತಾ? ಕೆಲವೊಂದು ಮೀಡಿಯಾದವ್ರು ಇವತ್ತು ಹಾಕ್ತೀವಿ ಸಂಜೆ ಅಷ್ಟರೊಳಗೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಫುಲ್ ನಿಮಗೆ ಅದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತೀನಿ, ಇವತ್ತು ಹಾಕ್ತಾರೆ ಏನು ಅಂತ ಅಂದ್ಬಿಟ್ಟು. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ಕೂಡ ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ಹಾಗೆ ನೀವು ನನ್ನ ವೀಡಿಯೋನ ನೋಡ್ಬೋದು. ಅದ್ರ ಜೊತೆಗೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋನ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡ್ತಾರೆ ತುಂಬ ಜನಕ್ಕೆ. ಹಾಗೆಯೇ ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ, ನಾವು ಹೆಚ್ಚಿನದಾಗಿ ವೀಡಿಯೋ ಮಾಡಿ ಹಾಕಬೇಕು, ಇದರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆಯೇ ಮೂರು ತಿಂಗಳಿಂದ ಹಣ ಹಾಕ್ತೀವಿ ಅಂತ ಹಾಕಿಲ್ಲ. ಅದು ಅಲ್ಲದೇ ಶುಕ್ರವಾರನೇ ಹಾಕ್ತೀವಿ ಅಂದರೂ ಹಾಕಲಿಲ್ಲ, ಮತ್ತು ಶನಿವಾರನೂ ಹಾಕ್ತೀವಿ ಅಂದ್ರೆ ಹಾಕಲಿಲ್ಲ, ಸೋಮವಾರನೂ ಹಾಕ್ತೀವಿ ಅಂದ್ರೆ ಹಾಕಲಿಲ್ಲ. ನಿನ್ನೆ ನೋಡಿದ್ರೆ ನಮ್ಮ ಕಡೆಯಿಂದ ಏನೂ ತಪ್ಪಿಲ್ಲ, ತಾಲೂಕು ಪಂಚಾಯತಿಯವ್ರ ಕಡೆ ಸರ್ವರ್ ಬಿಸಿ ಅಂತಲೂ ಕೂಡ ಹೇಳಿದರು. ಆದರೆ ಇನ್ನೊಂದು ಏನು ನ್ಯೂಸ್ ಬರ್ತಿದೆ ಅಂತ ಅಂದರೆ, ಸುಮ್ಮನೆ ತಾಲೂಕು ಪಂಚಾಯತಿಯವ್ರ ಮೇಲೆಲ್ಲ ಹಾಕ್ತಿದ್ದಾರೆ, ಅವ್ರ ಹಣನೇ ಬಿಡುಗಡೆ ಮಾಡಿಲ್ಲ ಅಂತ ಅಂದ್ಬಿಟ್ಟು. ಯಾಕಂದರೆ ಕಾಂಗ್ರೆಸ್ನವ್ರ ಹತ್ರ ಎಲ್ಲರಿಗೂ ಗೊತ್ತಿರೋ ಹಾಗೆ ಹಣನೇ ಇಲ್ಲ ಹಾಕೋಕ್ಕೆ. ಹಾಗಾಗಿ ಅವರು ಜನಗಳನ್ನ ಈಗ ಅಮೌಂಟ್ ಇಲ್ಲ, ಹಾಕೋದು ಲೇಟ್ ಆಗಿಬಿಡುತ್ತೆ, ಒಂದು ತಿಂಗಳಾಗುತ್ತೆ, ಎರಡು ತಿಂಗಳಾಗುತ್ತೆ, ಇಲ್ಲ ಒಂದು ವಾರ ಆಗುತ್ತೆ, ಒಂದು ಹದಿನೈದು ದಿನ ಆಗುತ್ತೆ ಅಂತ ಅಂದ್ಬಿಟ್ರೆ ಜನಗಳು ತುಂಬ ಕೋಪ ಮಾಡಿಕೊಂಡು ಪ್ರತಿಭಟನೆ ಕೂಡ ಮಾಡುವಂಥ ಸಾಧ್ಯತೆಗಳಿವೆ. ಅದರಿಂದ ಕಾಂಗ್ರೆಸ್ನವರು ಹಾಕಿಲ್ಲ ಹಣನ, ಅದ್ರ ಬಗ್ಗೆ ತಾಲೂಕು ಪಂಚಾಯತಿ ಮೇಲೆ ಹೇಳ್ತಾ ಇದ್ದಾರೆ ಅಂತಲೂ ಕೆಲವೊಂದು ಮೀಡಿಯಾ ಮೂಲಗಳಿಂದ ಮಾತು ಬರ್ತಿದೆ. ಅದೆಷ್ಟು ಸುಳ್ಳು ಅದೆಷ್ಟು ಸತ್ಯ ಅಂತ ಮಾತ್ರ ಗೊತ್ತಿಲ್ಲ. ಆದರೆ ನೋಡಿದ್ರೆ ಕೆಲವೊಂದು ಮೀಡಿಯಾದವ್ರು ಇವತ್ತು ಹಣ ಹಾಕ್ತೀವಿ ಅಂತಲೂ ಕೂಡ ಹಾಕ್ತಾರೆ ಅಂತ ಪಕ್ಕ ಹಾಕಿ ಹಾಕ್ತಾರೆ ಅಂತ ತೋರಿಸ್ತಿದ್ದಾರೆ. ಆದರೆ ಇವತ್ತು ಹಾಕ್ತಾರೋ ಇಲ್ವೋ ಏನು ಅಂತ ಕಾಂಗ್ರೆಸ್ನವರು ಅಂದರೆ ಸಿದ್ದರಾಮಯ್ಯ ಅವರಾಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು ಮಾತಾಡಿಲ್ಲ. ಏನಕ್ಕೆ ಅಂತ ಅಂದರೆ ಇವತ್ತು ಹಬ್ಬ ಆಗಿರೋದ್ರಿಂದ ಕೆಲವೊಂದು ಮೀಡಿಯಾದವ್ರು ಏನಂತ ಹೇಳ್ತಾರೆ ಅಂತ, ಹಬ್ಬ ಆಗಿರೋದ್ರಿಂದ ಗಿಫ್ಟ್ ಥರ ಹಾಕ್ಬೋದು ಒಂದು ತಿಂಗಳದ ಹಣನ ಅಂತ ಹೇಳ್ತಿದ್ದಾರೆ. ಆದರೆ ಇವತ್ತು ಗೌರ್ಮೆಂಟ್ ರಜಾ ಆಗಿರೋದ್ರಿಂದ ಹಾಕೋದಂತೂ ಡೌಟು, ನೋಡಬೇಕು ಹಾಕ್ತಾರೋ ಏನು ಅಂತ ಅಂದ್ಬಿಟ್ಟು. ಆದರೆ ಗೌರ್ಮೆಂಟ್ ರಜಾ ಆಗಿರೋದ್ರಿಂದ ಹಾಕಲ್ಲ. ಯಾಕಂದರೆ ಗೌರ್ಮೆಂಟ್ ರಜಾ ಅಂದರೆ ಬ್ಯಾಂಕೆಲ್ಲ ರಜೆ ಇರುತ್ತೆ, ಬ್ಯಾಂಕ್ ಕಡೆಯಿಂದನೇ ಅಲ್ವಾ ಹಾಕಬೇಕಾಗಿರೋದು, ಬ್ಯಾಂಕ್ ಕಡೆಯಿಂದನೇ ನಿಮ್ಮ ಅಕೌಂಟ್ಗೆ ದುಡ್ಡು ಬರಬೇಕಾಗಿರೋದು. ಗೌರ್ಮೆಂಟ್ ರಜೆ ಇದ್ದಾಗ ಬ್ಯಾಂಕ್ ಮುಚ್ಚಿದ್ದಾಗ ಸ್ಪೆಷಲಾಗಿ ಗೌರ್ಮೆಂಟ್ನವ್ರದ್ದು ಫಸ್ಟೇ ದುಡ್ಡಿಲ್ಲ, ಅದೇ ಹೇಗೆ ತೆಗ್ಸಿ ಹಾಕ್ಬಿಡ್ತಾರೆ. ಅದು ಅಲ್ಲದೇ ಅವ್ರು ಹಾಕೋದೇ ಡೌಟು ಅಂತಲೂ ಬ ಹೇಳ್ತಾ ಇದ್ದಾರೆ. ಹಂಗಂದರೆ ಇನ್ನೂ ಲೇಟ್ ಆಗ್ಬೋದು ಅಂತ ಅಂದ್ಬಿಟ್ಟು. ಆದರೆ ಇಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಂಗಳವಾರನೇ ಹಾಕ್ತೀವಿ ಅಂತ ಹೇಳಿದರು, ಇವತ್ತು ಮಿಸ್ ಆದರೆ ನಾಳೆ ಅಂತೂ ಹಾಕಿದ್ರು ಹಾಕ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಏಕೆಂದರೆ ಇವತ್ತು ಗೌರ್ಮೆಂಟ್ ರಜಾ ಇರೋದ್ರಿಂದ.
ಗೌರ್ಮೆಂಟ್ನವ್ರ ಹತ್ರ ದುಡ್ಡಿಲ್ಲ ಅಂದರೆ ಇಲ್ಲ ನಮ್ಗೆ ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಡ್ಬೇಕು. ಅದನ್ನು ಬಿಟ್ಟು ಇವತ್ತು ಹಾಕ್ತೀವಿ, ಅವತ್ತು ಹಾಕ್ತೀವಿ, ನಾಳೆ ಹಾಕ್ತೀವಿ ಅಂತೆಲ್ಲ ಹೇಳ್ತಿದ್ರೆ ನಾನು ಅವ್ರ ಅಪ್ಪನ ಮನೆಯಿಂದ ತಂದು ಕೊಡಬೇಕಾಗಿಲ್ಲ ದುಡ್ಡು. ನಮ್ಮ ದುಡ್ಡು ನಾವು ಟ್ಯಾಕ್ಸ್ ಏನು ಕಟ್ಟಿರ್ತೀವಿ ಅದನ್ನೇ ನಮಗೆ ಕೊಡ್ತಾ ಇರ್ತಾರೆ ಅಷ್ಟೇ. ಈ ಕಡೆ ನಮ್ಗೆ ಎರಡು ಸಾವಿರ ಕೊಡ್ತಾರೆ, ಆ ಕಡೆ ನಾಲ್ಕು ಸಾವಿರ ನಮ್ಮ ದುಡ್ಡು ಕಿತ್ಕೋತಾರೆ. ನಿಮಗೆ ಗೊತ್ತಿರ್ಬೋದು, ನಮ್ಮ ದುಡ್ಡೇ ನಮಗೆ ಕೊಡ್ತಾ ಇರೋದು, ಎಕ್ಸ್ಟ್ರಾ ಅವ್ರ ಮನೆಯ ಆಸ್ತಿ ಮಾರಿ ನಮಗೆ ಕೊಡ್ತಿಲ್ಲ, ಇಲ್ಲಾಂದರೆ ಅವ್ರ ಅಕೌಂಟಿಂದ ತೆಗ್ದಂತೂ ನಮ್ಗೆ ಅಮೌಂಟ್ ಕೊಡ್ತಿಲ್ಲ. ಸುಮ್ಮನೆ ಜನಗಳನ್ನ ದಾರಿ ತಪ್ಸೋಕೆ ಹೊರಟಿದ್ದಾರೆ. ಆದರೆ ಇತ್ತೀಚೆಗೆ ದನ ಜನಗಳು ಸ್ವಲ್ಪ ಬುದ್ಧಿವಂತರಾಗಿರೋದ್ರಿಂದ ಸ್ವಲ್ಪ ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ. ಯಾಕಂದರೆ ನಮಗೆ ಮೋಸ ಮಾಡಿಬಿಟ್ಟು ನೀವು ಗೆದ್ದಿದ್ದೀರಾ, ನಮ್ಮ ಅಮೌಂಟ ಹಾಕಿ ನಾವು ನಾವು ಹಂಗಿರೋ ಕೆಲವ್ರು ತುಂಬ ಕಮಿಟ್ಮೆಂಟ್ ಇಟ್ಕೊಂಡಿರ್ತಾರೆ. ಅದರಿಂದ ಮಕ್ಕಳು ಟ್ಯೂಷನ್ ಫೀಸ್ಗೆಲ್ಲ ಬೇಕು ಅಂತ ಅಂದ್ಬಿಟ್ಟು, ಮನೆ ಖರ್ಚಿಗೆಲ್ಲ ಆಗುತ್ತೆ ಅಂದ್ಬಿಟ್ಟು, ಇದರಿಂದ ತುಂಬ ಅಂದರೆ ತುಂಬ ಅವಹೇಳನ ಹೇಳನವಾಗಿ ಕೂಡ ಬೈತಾ ಇದ್ದಾರೆ ಕಾಂಗ್ರೆಸ್ನವರಿಗೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವಲ್ಪ ಹೆವಿ ಹಂಗಂದರೆ ಈಗ ಹೇಳಿಕೆಗಳನ್ನ ಕೊಡ್ತಿದ್ದಾರೆ, ಅವತ್ತು ಹಾಕ್ತೀವಿ ಇವತ್ತು ಹಾಕ್ತೀವಿ ಅಂತ. ಬಟ್ ಆದರೆ ಸಿದ್ದರಾಮಯ್ಯ ಅವರಂತೂ ಏನೂ ಮಾತಾಡ್ತಿಲ್ಲ. ಇನ್ನು ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ನೋಡೋದಾದ್ರಂತೂ ಅವರು ಈ ಯೋಜನೆ ಬಗ್ಗೆ ಎಲ್ಲೂ ಕೂಡ ಹೋಗಿತ್ತಂತೂ ಒಂದು ಮಾತನ್ನೂ ಹೇಳ್ತಾ ಇಲ್ಲ. ಇವ್ರು ಅವತ್ತು ಹಾಕ್ತೀವಿ ಇವತ್ತು ಹಾಕ್ತೀವಿ ಅಂತನಾರು ಹೇಳ್ತಾ ಇದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಅವರಂತೂ ಇದ್ರ ಬಗ್ಗೆ ಮಾತೇ ಆಡ್ತಿಲ್ಲ. ಯಾಕಂದರೆ ಅವ್ರದ್ದೇ ಕಿತ್ತಾಟ ನಡೀತಿದೆ, ನಾನು ಸಿ ಎಮ್ ಆಗಬೇಕು, ಸಿದ್ದರಾಮಯ್ಯ ಅವ್ರು ಇಳಿಬೇಕು, ಆಮೇಲೆ ಒಬ್ಬರ ಬಗ್ಗೆ ಒಬ್ಬರು ಹೇಳಿಕೆ ಕೊಡ್ತಾ ಇರೋದಾಗಿರ್ಬೋದು, ಅವ್ರವ್ರ ಮಧ್ಯೆನೇ ಜಗಳ ಆಗ್ತಿರೋದ್ರಿಂದ ಇಲ್ಲಿ ಏನಾಗ್ತಿದೆ ಅಂತ ಅಂದರೆ ಅವರವರೇ ಜಗಳ, ನಾವು ಗೆಲ್ಸಿದ್ದೀವಿ ಅವ್ರನ್ನ, ಆದರೆ ಅವರವರೇ ಜಗಳ ಆಡಿಕೊಂಡು ಸೀಟ್ಗೋಸ್ಕರ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ನಮ್ಮನ್ನೇ ಮರ್ತು ಬಿಟ್ಟಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಇದು ಇವತ್ತಿನ ಗೃಹಲಕ್ಷ್ಮಿ ಹಣದ ಅಪ್ಡೇಟ್. ಹಾಗೆಯೇ ಅನ್ನಭಾಗ್ಯ ಯೋಜನೆದು ಕೂಡ ಅಪ್ಡೇಟ್ ಎಲ್ಲ ಬೇಕು, ನೆಕ್ಸ್ಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಗೌರ್ಮೆಂಟ್ ಕೆಲಸ, ಪ್ರೈವೇಟ್ ಕೆಲಸ ಆಗಿರ್ಬೋದು, ಗೌರ್ಮೆಂಟ್ ಸ್ಕೀಮು, scholarship, ಹಾಗೆಯೇ ಮನೇಲಿ ಕೂತು ಹೇಗೆ ದುಡಿಬೋದು ಇದ್ರ ಬಗ್ಗೆ, ಅಥವಾ ಕೆಲವರು ಯೂಟ್ಯೂಬ್ ಮಾಡ್ತೀನಿ ಅಂತ ಅಂದರೆ ಬೇಕಾದ್ರೆ ನಂದು ಹೊಸ ಚಾನಲ್ ಇದೆ, ಅದು ಬೇಕಾದ್ರೆ ಕೆಳಗೆ ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಅದು ಅಕೌಂಟ್ ಓಪನ್ ಮಾಡಿದ್ದೀನಿ, ಬಟ್ ಇನ್ನೂ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿಲ್ಲ. ನೀವೇನಾದ್ರು ಹೊಸದಾಗಿ ಮೊಬೈಲ್ ತೊಗೋಬೇಕು ಈಗ ಹಂಗಂದರೆ ಈ ಗ್ಯಾಡ್ಜೆಟ್ಗಳದ್ದು, ಈ ಅಪ್ಲೇ ಅಪ್ಲಯನ್ಸಸ್ಸು, ಈ ಮೊಬೈಲ್ಗಳು, ಇದ್ರ ಬಗ್ಗೆ ಎಲ್ಲ ನಾನು ಒಂದು ಟೆಕ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಚೆಕ್ ಟೆಕ್ ಚಾನಲ್ದು ವೀಡಿಯೋ ಚಾನಲ್ ಲಿಂಕ್ನ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರ್ಯಾರು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಹೇಗೆ ಯೂಟ್ಯೂಬ್ ಅಕೌಂಟ್ ಕ್ರಿಯೇಟ್ ಮಾಡೋದು, ಇಮೇಲ್ ಅಕೌಂಟ್ ಕ್ರಿಯೇಟ್ ಮಾಡೋದು, ಹೇಗೆ ವೀಡಿಯೋಗಳನ್ನ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಯಾವ ಬೆಸ್ಟ್ ಟೈಮ್, ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಅದರಲ್ಲಿ ತುಂಬ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳ್ತಾ thank you so much for watching with my video. ದಯವಿಟ್ಟು ವೀಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಕಮೆಂಟ್ ಮಾಡಿ, ಆವಾಗ ನನಗೊಂದು ಐಡಿಯಾ ಸಿಗುತ್ತೆ ಇಂಥ ವೀಡಿಯೋ ಮಾಡಿ ಹಾಕಬೇಕು ನನ್ನ ಫ್ಯಾಮಿಲಿಯವ್ರಿಗೆ ಅಂತ ಅಂದ್ಬಿಟ್ಟು ಅಂತ. ಆವಾಗ ನಾನು ಆ ವೀಡಿಯೋನ ಅಪ್ಲೋಡ್ ಮಾಡ್ಬೋದು ವೀಡಿಯೋ ಮಾಡಿಬಿಟ್ಟು. Thank you so much for watching my video. ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ.